Siddaramaiah ಆಗಮನವಾಗಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹವನ್ನು ಚೆನ್ನಾಗಿದೆ. ಇದರಲ್ಲಿ ಬಹುಮುಖ್ಯವಾಗಿ congestion alert, dashboard analytics, bot ಬಳಕೆ ಮುಖಾಂತರ ಇನ್ಸಿಡೆಂಟ್ ರಿಪೋರ್ಟಿಂಗ್, ಈ ಪಾತ್ ಆಂಬ್ಯುಲೆನ್ಸ್ ಅಲ್ಲಿ ನೋಂದಾಯಿತ ಆಂಬ್ಯುಲೆನ್ಸ್ಗಳು ಎಲ್ಲಿಂದ ಯಾವ ಆಸ್ಪತ್ರೆಗೆ ಹೋಗ್ತವೆ ಅಂತ ಮಾಹಿತಿ ನಮಗೆ ಲಭ್ಯವಾಗ್ತದೆ. ಅವರಿಗೆ ಗ್ರೀನ್ ಕಾರಿಡಾರ್ ಅನ್ನ ಕೊಡುವ ವ್ಯವಸ್ಥೆಯನ್ನ ಮಾಡಲಾಗ್ತದೆ. ಬೆಳಗಿನ ಸಂಚಾರ ದಟ್ಟಣೆ ಇರುವ ಸಮಯ ಬೆಂಗಳೂರನ್ನ ಮೋಸ್ಟ್ ಲಿವಬಲ್ ಪ್ಲೇಸ್ ಮಾಡುವುದರಲ್ಲಿ ಯಾವುದೇ ಬೆಂಗಳೂರಿನ ಸಂಚಾರ, B B M P, K S R T C, pollution control board ಇತ್ಯಾದಿ ಎಲ್ಲ ಮಳಿಗೆಗಳ ಉದ್ಘಾಟನೆ ಸಂತೋಷದಿಂದ ಪಾಲ್ಗೊಂಡಿದ್ದಾರೆ. ಈಗ
ಸಿ ಎನ್ ಜಿ ಬಗ್ಗೆ ಕಾಂಪ್ರೆಸ್ ನ್ಯಾಚುರಲ್ ಗ್ಯಾಸು ಪೊಲ್ಯೂಷನ್ ಸಂಪೂರ್ಣವಾಗಿ ಸೊನ್ನೆ ಇರ್ತದೆ. ಪೆಟ್ರೋಲ್ ವಾಹನಗಳು ಅಳವಡಿಸ್ಕೊಂಡ್ರೆ.
ನೋಡಿ, ಇಂಥ ಒಳ್ಳೆ ಶಾಟ್ ಮಿಸ್ ಆಗ್ತದೆ ನಮಗೆ.
ತಮ್ಮ ಸಹಿಯನ್ನು ಹಾಕುವುದರ ಮೂಲಕ ನಮ್ಮೆಲ್ಲರನ್ನು ಉತ್ತೇಜಿಸಬೇಕು ಅಂತ ಕೇಳ್ತೇವೆ. ಕರ್ನಾಟಕದ.